Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ Subscribe ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತಾ ಇರೋ ವಿಶೇಷ ತಂತ್ರ ರಹಸ್ಯ ಯಾವುದು ಯಾವುದು ಅಂತ ಕೇಳ್ತೀರಾ? ಇವತ್ತು ಬರೀ ಮ್ಯಾನಿಫೆಸ್ಟೇಷನ್ಗಿಂತ ಈ ತಂತ್ರ ರಹಸ್ಯದ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಜಾಸ್ತಿ ಇದೆ ಅನ್ನೋದು ಮಾತ್ರ ನನಗೆ ಪಕ್ಕಾ ಅರ್ಥ ಆಯಿತು. ಯಾಕೆಂದರೆ ಮ್ಯಾನಿಫೆಸ್ಟೇಷನು ಬೇಗ ಆಗುತ್ತೆ, ಆದರೆ ಅದಕ್ಕೆ ನಿಮಗೆ ತಾಳ್ಮೆ ಕಡಿಮೆ. ಆದರೆ ತಂತ್ರ ರಹಸ್ಯ ತಕ್ಷಣದಲ್ಲಿ ಈಡೇರುತ್ತೆ ಅನ್ನೋ ನಂಬಿಕೆಯಿಂದ ನೀವು ತಂತ್ರ ರಹಸ್ಯದ ಬಗ್ಗೆನೇ ಇಂಟ್ರೆಸ್ಟಿಂದ ಕೇಳ್ತಾ ಇರೋದ್ರಿಂದ ನಾನು ನಿಮ್ಮ ಮುಂದೆ ವಿಶೇಷ ಟಾಪಿಕ್ ತಂದಿದ್ದೀನಿ. ತಂತ್ರ ರಹಸ್ಯದ ಬಗ್ಗೆ ಏನು ಅಂದರೆ, ನೀವು ಇಷ್ಟಪಟ್ಟಿರುವಂಥ ಹುಡುಗ ಆಗಲಿ ಹುಡುಗಿ ಆಗಲಿ ಅವರು ನಿಮ್ಮಿಂದ ದೂರ ಆಗಿದ್ದರೆ, ನಿಮಗೆ ಅವರು ಮೋಸ ಮಾಡಿದ್ದಾರೆ ಅಂತ ಅನಿಸಿದರೆ, ಖಂಡಿತ ಅವರು ನಿಮಗೆ ಮೋಸ ಮಾಡಿದರೆ ಸ್ನೇಹಿತರೆ, ಅವರ ಮನಸ್ಸಿನಲ್ಲಿ ಪಶ್ಚಾತ್ತಾಪ ಬರುತ್ತೆ. ಮೂರನೇ ವ್ಯಕ್ತಿಯಿಂದ ಅವರು ದೂರ ಆಗಿದ್ರೆ, ಆ ಮೂರನೇ ವ್ಯಕ್ತಿ ಬಗ್ಗೆ ಅವರು ಅಟ್ರಾಕ್ಷನ್ನು, ಪ್ರೀತಿ ಅಂತ ಸುಮ್ಮನೆ ತಿಳ್ಕೊಂಡು ನಿಮ್ಮಿಂದ ದೂರ ಆಗಿದ್ರೆ ಖಂಡಿತ ಅವರನ್ನು ನಿಮ್ಮ ಹತ್ರ ವಾಪಸ್ ಬರೋ ಹಾಗೆ ಮಾಡ್ಬೋದು. ಅವರಿಗೆ ಪಶ್ಚಾತ್ತಾಪವನ್ನು ಹುಟ್ಟಿಸ್ಬೋದು. ಅವರಾಗಿ ಅವರೇ ಮನಸ್ಸನ್ನು ಬದಲಾಯಿಸ್ಕೊಂಡು, ನಾನು ತಪ್ಪು ಮಾಡಿಬಿಟ್ಟೆ, ನಾನು ಮೊದಲನೇ ಹುಡುಗನ ಹುಡುಗಿನ ನಾನು ಬಿಡಬಾರ್ದಾಗಿತ್ತು, ನನ್ನ ಪ್ರೀತಿಸೋರನ್ನ ನಾನು ದೂರ ಮಾಡಿಬಿಟ್ಟೆ ಅಂತ ಅವ್ರ ಮನಸ್ಸಲ್ಲೇ ಅನ್ನಿಸ್ಬೇಕು. ಅವರಾಗವರೇ ಬರೋ ಥರ ತುಂಬಾ ಪವರ್ಫುಲ್ ಆಗಿರುವಂಥ ಆಂಜನೇಯ ಸ್ವಾಮಿಯ ತಂತ್ರ ರಹಸ್ಯವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಇದಕ್ಕೆ ಮಾಡಬೇಕಾಗಿರೋದು ಇಷ್ಟೇ. ನೀವು ಸಂಕಲ್ಪ ಶಕ್ತಿಯಿಂದ, ನಂಬಿಕೆಯಿಂದ, ನಿಮ್ಮ ನಿಶ್ಚಲ ಮನಸ್ಸಿನಿಂದ, ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಖಂಡಿತ ಅಂಥವ್ರ ಬಗ್ಗೆ ನೀವು ಈ ಪ್ರಯತ್ನವನ್ನು ಮಾಡ್ಬೋದು. ಆದರೆ ನಾನು ಒಂದು ಕಂಡೀಷನ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಅವರು ನಿಮಗೆ ಮೋಸ ಮಾಡಿದ್ದಾರೆ ಅಂತ ನಿಮ್ಗೆ ಅನಿಸಿದ್ರೆ ಖಂಡಿತವಾಗ್ಲೂ ಅವರನ್ನು ನೀವು ದೂರ ಮಾಡೋದು ತುಂಬ ಒಳ್ಳೆಯದು. ಆದರೂ ಕೂಡ ನಿಮಗೆ ಅವರು ಬೇಕೇ ಬೇಕು, ಅವರು ನನ್ನ ದೂರ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ನೀವೇನಾದರೂ ನಿರ್ಧಾರ ಮಾಡಿದರೆ, ನಾನು ಸತ್ತೋಗ್ತೀನಿ ಹಾಗೆ ಹೀಗೆ ಅಂತ ನೀವು ತಲೆ ಕೆಡಿಸ್ಕೊಂಡಿದ್ರೆ ದಯವಿಟ್ಟು ಅಂಥ ನಿರ್ಧಾರಗಳನ್ನು ಮಾಡಬೇಡಿ. ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿರಿಗಿಂತ ಈ ಹೊರಗಡೆಯಿಂದ ಬರ್ದವರು ಇಂದ ನೋಡ್ಕೊಳ್ತಾರೆ ಅನ್ನೋದು ತುಂಬ ಮುಖ್ಯನೇ ಅಲ್ಲ. ಯಾಕೆಂದರೆ ನಮ್ಮನ್ನು ಹೆತ್ತವರು ನಮ್ಮನ್ನು ಎಷ್ಟು ಪ್ರೀತಿಸ್ತಾರೋ ಅಷ್ಟು ಕಾಲು ಭಾಗನೂ ಇವರು ಪ್ರೀತಿಸೋಕ್ಕಾಗಲ್ಲ, ಸರಿನಾ? ಅವ್ರಿಗೋಸ್ಕರ ನೀವು ನೀವು ಇಷ್ಟಪಟ್ಟ ತಂದೆ ತಾಯಿಗೋಸ್ಕರ ನೀವು ಬದುಕಬೇಕು, ಹೊರಗಡೆಯಿಂದ ಬಂದ ಮೂರನೇ ವ್ಯಕ್ತಿಗೋಸ್ಕರ ಅಲ್ಲ. ಸ್ನೇಹಿತರೆ, ನಿಮ್ಮ ಪ್ರೀತಿ ನಿಜವಾಗಿದೆ, ಅವರ ಪ್ರೀತಿನೂ ನಿಜವಾಗಿದ್ದು ಅವರು ದೂರ ಆಗಿದ್ದರೆ, ಅವರು ನಿಮಗೆ ನಿಜವಾಗ್ಲೂ ದೂರ ಆಗಿ ಅವ್ರು ನೀವು ನೆಮ್ಮದಿಯಾಗಿರೋಕ್ಕಾಗ್ತಾ ಇಲ್ಲ, ಅವನಿಗೆ ಪಶ್ಚಾತ್ತಾಪ ಆಗಲೇಬೇಕು ಅಂತ ನೀವು ಡಿಸೈಡ್ ಮಾಡಿದರೆ ನೀವು ನಿಜವಾಗ್ಲೂ ಇಂಥ ತಂತ್ರವನ್ನು ಮಾಡ್ಬೋದು, ಸರಿನಾ? ಬಲವಂತಕ್ಕೆ ನೀವು ಅವ್ರನ್ನ ಕರೆಸ್ಕೊಂಡು ಪ್ರಯೋಜನ ಇಲ್ಲ, ಸರಿನಾ? ಅವ್ರ ಮನಸ್ಸಲ್ಲಿ ಪಶ್ಚಾತ್ತಾಪ ಬರಬೇಕು ಅಂದರೆ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ಇದನ್ನು ಯಾವ ದಿನ ಮಾಡ್ಬೋದು ಅಂದರೆ ನಾನು ಮುಂಚೆನೇ ಹೇಳ್ಬಿಡ್ತೀನಿ. ಇದನ್ನು ಮಂಗಳವಾರ ಅಥವಾ ಶನಿವಾರ ಪೌರ್ಣಮಿ ಅಮಾವಾಸ್ಯೆಯಲ್ಲಿ ಶುರು ಮಾಡ್ಬೋದು, ಸರಿನಾ? ಈ ನಾಲ್ಕು ದಿನದಲ್ಲಿ ನೀವು ಸ್ಟಾರ್ಟ್ ಮಾಡ್ಬೋದು. ಸಮಯ ಈ ಪೂಜೆಯನ್ನು ನೀವು ಒಂಬತ್ತರಿಂದ ರಾತ್ರಿ ಒಂಬತ್ತರಿಂದ ಹತ್ತೂವರೆ ಒಳಗಡೆ ಮಾಡಿ ಮುಗಿಸ್ಬೇಕಾಗತ್ತೆ. ಸ್ನೇಹಿತರೆ, ಇದಕ್ಕೆ ಏನು ಬೇಕು, ಹೇಗೆ ಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಇದನ್ನು ನಿಶ್ಚಲ ಮನಸ್ಸಿನಿಂದ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳು ಯಾವುದು ಅಂದರೆ, ಒಂದು ಆಂಜನೇಯ ಸ್ವಾಮಿಯ ಫೋಟೋ, ಆಮೇಲೆ ಪೂಜೆಗೆ ಒಂದು ಕೆಂಪು ಹೂವು, ಕೆಂಪು ಹೂವೇ ತಗೋಬೇಕು. ಕೆಂಪು ಹೂವು ಇಲ್ಲ ಅನ್ನೋ ಪಕ್ಷದಲ್ಲಿ ತುಳಸಿ ದಳವನ್ನು ದೇವರಿಗೆ ಅರ್ಪಿಸ್ಬೇಕಾಗತ್ತೆ. ಜೊತೆಗೆ ಒಂದು ಮಣ್ಣಿನ ದೀಪವನ್ನು ತಗೊಳ್ಳಿ, ಭಕ್ತಿಯಿಂದ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಆಮೇಲೆ ನೀವು ಹಾಕೊಳ್ಳೋಕ್ಕೆ ಅಂತ ಬಿಳಿ ಬಟ್ಟೆಯನ್ನು ತೆಗೆದಿಟ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ನೀವು ಇಷ್ಟು ಕೆಲಸವನ್ನು ಫಸ್ಟ್ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಈಗ ಪೂಜೆನ ಯಾವ ರೀತಿ ಶುರು ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸ್ನೇಹಿತರೆ, ನೀವು ಆ ವಾರದಲ್ಲಿ ವಾರದಲ್ಲಿ ರಾತ್ರಿ ಹೊತ್ತು ನೀವು ಸ್ನಾನ ಮಾಡಿ ಬಿಳಿ ಬಟ್ಟೆಯನ್ನು ಹಾಕೋಬೇಕಾಗತ್ತೆ. ದೇವರ ಮುಂದೆ ದೀಪ ಹಚ್ಚಿ ಭಕ್ತಿಯಿಂದ, ನಾನು ತುಪ್ಪದ ದೀಪ ಹೇಳಿದ್ನಲ್ಲ, ತುಪ್ಪದ ದೀಪವನ್ನು ದೇವ್ರ ಮುಂದೆ ಹಚ್ಚಿ, ಅಥವಾ ತುಪ್ಪ ಇಲ್ಲ ಅನ್ನೋ ಪಕ್ಷದಲ್ಲಿ ಎಣ್ಣೆ ಹಾಕ್ಬೋದು. ತುಪ್ಪದ ದೀಪ ಶ್ರೇಷ್ಠ, ಅದಕ್ಕೋಸ್ಕರ ತುಪ್ಪದ ದೀಪವನ್ನು ಹಚ್ಚಿ ನೀವು ತುಳಸಿ ದಳವನ್ನು ದೇವರಿಗೆ ಅರ್ಪಿಸಿ, ಅದರ ಕೆಂಪು ಹೂವನ್ನು ಅರ್ಪಿಸಿ, ಇಲ್ಲ ಅಂದರೆ ತುಳಸಿ ದಳವನ್ನೇ ದೇವರ ಪೂಜೆಗೆ ಬಳಸಿ, ಸರಿನಾ? ನೀವು ಕಣ್ಮುಚ್ಚಿ ನಿಮ್ಮ ಮನಸ್ಸಿನಲ್ಲಿರೋ ಭಾವನೆಯನ್ನು ನೀವು ವ್ಯಕ್ತಪಡಿಸ್ಬೇಕಾಗತ್ತೆ. ನೀವು ಸ್ನೇಹಿತರೆ, ದೇವರ ಮೇಲೆ ಭಾರ ಹಾಕಿ ಈ ಮಂತ್ರವನ್ನು, ನಾನು ಹೇಳ್ಕೊಡೋ ಮಂತ್ರವನ್ನು ಮೊದಲನೇ ಸಲ ಹೇಳಬೇಕು. ಇದರಲ್ಲಿ ಎರಡು ಮಂತ್ರ ಹೇಳ್ಕೊಡ್ತೀನಿ. ಅದರಲ್ಲಿ ಮೊದಲನೇ ಮಂತ್ರವನ್ನು ಪೂಜೆ ಶುರು ಮಾಡುವಾಗ ಹೇಳಬೇಕು. ಹನ್ನೊಂದು ಸಲ ಹೇಳಿ. ಓಂ ಶ್ರೀ ಆಂಜನೇಯಾಯ ನಮಃ, ಓಂ ಶ್ರೀ ಆಂಜನೇಯಾಯ ನಮಃ ಅಂತ ಹನ್ನೊಂದು ಸಲ ಹೇಳ್ಕೊಂಡು ಬನ್ನಿ. ಆಮೇಲೆ ಏನು ಮಾಡಬೇಕು, ನೀವು ಯಾವ ವ್ಯಕ್ತಿಗೆ ಪಶ್ಚಾತ್ತಾಪ ಆಗಬೇಕು ಅಂತ ಬಯಸ್ತಾ ಇರ್ತೀರೋ ಆ ವ್ಯಕ್ತಿಯ ಹೆಸರನ್ನ ಮೂರು ಸಲ ನಿಮ್ಮ ಮನಸ್ಸಲ್ಲಿ ಹೇಳ್ಕೋಬೇಕಾಗತ್ತೆ. ಸ್ನೇಹಿತರೆ, ದೇವರ ಮೇಲೆ ಸಂಪೂರ್ಣವಾಗಿ ಭಾರ ಹಾಕಿ ನಿಮ್ಮ ಪ್ರೀತಿ ನಿಜವಾಗಿದ್ರೆ ದೇವರು ನಿಮ್ಮ ಪ್ರೀತಿಯನ್ನು ನಿಮಗೆ ವಾಪಸ್ ಬರೋ ಹಾಗೆ ಮಾಡ್ಕೊಡ್ತಾನೆ. ಅವನು ನಿಮ್ಮ ಪ್ರೀತಿಯನ್ನು ವಾಪಸ್ ಬರೋ ಥರ ಮಾಡ್ತಾನೆ. ಏನು ಅಂತಂದರೆ, ದೇವ್ರ ಮುಂದೆ ನೀವು ಬಯಸಿದ ವ್ಯಕ್ತಿ ಈ ರೀತಿಯಲ್ಲಿ ಪಶ್ಚಾತ್ತಾಪ ಪಟ್ಟು ನಿಮ್ಮ ಪ್ರೀತಿಯನ್ನು ಅವನು ಅರ್ಥ ಮಾಡಿಕೊಂಡು ವಾಪಸ್ ಬರೋ ಥರ ಮಾಡ್ಕೊಡಪ್ಪ ಅಂತೇಳಿ ಮನಸ್ಸಿಂದ ನೀವು ಕೇಳ್ಕೊಬೇಕಾಗತ್ತೆ, ಸರಿನಾ? ನೀವು ಏನು ಮಾಡಬೇಕು, ಆ ವ್ಯಕ್ತಿಯ ಹೆಸರನ್ನು ಉಚ್ಚಾರಣೆ ಮಾಡಬೇಕು. ಆಮೇಲೆ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ನೂರ ಎಂಟು ಸಲ ಹೇಳಬೇಕಾಗತ್ತೆ. ಆ ಮಂತ್ರ ಹೀಗಿದೆ ಸ್ನೇಹಿತರೆ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಬರ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ ಹೇಳಿ, ಸರಿನಾ? ಓಂ ಹ್ರೀಂ ಆಂಜನೇಯಾಯ ಅನುಗ್ರಹಂ ದೇಹಿ ಸ್ವಾಹ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ದೇವರ ಮುಂದೆ ಕೂತ್ಕೊಂಡು ನೂರ ಎಂಟು ಸಲ ಹೇಳಬೇಕಾಗತ್ತೆ. ಇದು ತುಂಬ ಪವರ್ಫುಲ್ಲು. ದೇವರು ನಿಮಗೆ ಅನುಗ್ರಹ ಮಾಡ್ತಾನೆ. ನೀವು ಪ್ರೀತಿಸೋನು ನಿಮಗೆ ಅನ್ಯಾಯ ಮಾಡಿ ದೂರ ಹೋಗಿದ್ರೆ ಅವನಿಗೆ ಬುದ್ಧಿ ಕಲಿಸಿ ಅವನು ವಾಪಸ್ ಬರೋ ಥರ ಅವನಿಗೆ ಪಶ್ಚಾತ್ತಾಪವನ್ನು ಅವನ ಮನಸ್ಸಲ್ಲಿ ಕೊಟ್ಟು ಅವನನ್ನು ವಾಪಸ್ ಬರೋ ಹಾಗೆ ಮಾಡ್ತಾರೆ. ಅದು ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ನೀವು ಈ ಪ್ರಯತ್ನವನ್ನು ಮಾಡ್ಬೋದು.
ಈ ಪ್ರೇಯರ್ ಮಾಡಿದ್ಮೇಲೆ ನೂರ ಎಂಟು ಸಲ ಈ ಮಂತ್ರವನ್ನು ಜಪ ಮಾಡಿದ ಮೇಲೆ ನೀವು ಆ ದೇವರಲ್ಲಿ ಕೋರಿಕೆಯನ್ನು ಇಡಿ. ನಿಮ್ಮ ಕೋರಿಕೆ ಏನಾಗಿರುತ್ತೆ ಆ ಹುಡುಗನ ಬಗ್ಗೆ ಹೇಳಿ, ದೇವ್ರ ಹತ್ರ ಹೇಳ್ಕೊಳ್ಳಿ. ಭಗವಂತ, ನಾನು ಅವನ್ನ ತುಂಬ ಪ್ರೀತಿಸ್ದೆ, ತುಂಬ ನಂಬಿದೆ, ಅವನು ಕೂಡ ನನ್ನನ್ನು ಪ್ರೀತಿಸ್ದ, ಆದರೆ ಈಗ ಯಾವುದೋ ಕಾರಣದಿಂದ ಯಾರೋ ಬೇರೆಯವರಿಂದ ಅವನು ದೂರ ಆಗಿದ್ದಾನೆ, ಅವನು ವಾಪಸ್ ಬರಬೇಕು, ಅವನಿಗೆ ಪಶ್ಚಾತ್ತಾಪ ಆಗಬೇಕು ಅಂತೇಳಿ ನೀವು ಭಕ್ತಿಯಿಂದ ದೇವ್ರ ಹತ್ರ ಕೇಳ್ಕೋಬೇಕು. ಸ್ನೇಹಿತರೆ, ನೀವು ಇದನ್ನು ಪ್ರತಿದಿನ ಏಳು ದಿನಗಳವರೆಗೆ ಮಾಡಿ, ಸರಿನಾ? ಸೋಮವಾರ, ಶನಿವಾರ, ಅಮಾವಾಸ್ಯೆ ಪೌರ್ಣಮಿಲಿ ಶುರು ಮಾಡಿ ಕಂಟಿನ್ಯೂಸ್ ಆಗಿ ಏಳು ದಿನ ಮಾಡಿ. ಅವರ ಮನಸ್ಸು ಖಂಡಿತ ಬದಲಾಗುತ್ತೆ. ಆದರೆ ಇದರಲ್ಲಿ ಏನಾದರೂ ನಿಮಗೆ ಸಂಶಯ ಏನಾದರೂ ಆಗುತ್ತಾ ಹೋಗುತ್ತಾ ಅನ್ನೋದೇನಾದರೂ ನಿಮ್ಮ ಮನಸ್ಸಲ್ಲಿ ಬಂತು ಅಂತಂದರೆ ಟೈಮ್ ಅಂತೂ ಹಿಡಿಯುತ್ತೆ, ಸರಿನಾ? ಇದು ಮ್ಯಾಜಿಕ್ ಅಂತೂ ಅಲ್ಲ. ನಿಮ್ಮ ಪ್ರೀತಿ, ನಿಮ್ಮ ಬಾಂಧವ್ಯ, ನಿಮ್ಮ ಭಕ್ತಿ ಎಷ್ಟು ಶ್ರದ್ಧೆಯಿಂದ ಇರುತ್ತೋ ಅಷ್ಟು ಫಾಸ್ಟಾಗಿ ಇದು ಕೆಲಸ ನಡೆಯುತ್ತೆ, ಸರಿನಾ? ದೇವ್ರ ಮೇಲೆ ಭಕ್ತಿ ಇಡಿ, ಕಂಟಿನ್ಯೂಸ್ ಆಗಿ ಮಾಡಿ. ಏಳು ದಿನಗಳಲ್ಲಿ ಅದು ನಡೆದ್ರೆ ಖಂಡಿತವಾಗ್ಲೂ ನೀವು ತುಂಬಾ ಖುಷಿ ಪಡ್ತೀರಾ. ಏಳು ದಿನಗಳಲ್ಲಿ ಅದು ನಡೆಯೋ ಹಾಗೆ ಆಗಲಿ ಅಂತ ನಾನು ಕೇಳ್ಕೊತೀನಿ. ಬೈ ಚಾನ್ಸ್ ಆಗಲಿಲ್ವಾ, ಕೆಲವು ಕೆಲವೊಂದು ವಿಚಾರದಲ್ಲಿ, ಕೆಲವೊಬ್ಬರ ವಿಚಾರದಲ್ಲಿ ಸ್ವಲ್ಪ ತಡ ಆಗ್ಬೋದು. ಮಿನಿಮಮ್ ಒಂದು ಇಪ್ಪತ್ತೊಂದು ದಿನಗಳವರೆಗೆ ಇದನ್ನು ನೀವು ಮಾಡಬೇಕಾಗತ್ತೆ ಸ್ನೇಹಿತರೆ. ಸಿಂಪಲ್ ಕೆಲಸ ಅಲ್ವಾ? ಶ್ರದ್ಧೆಯಿಂದ ಸ್ನಾನ ಮಾಡಿ, ಬಿಳಿ ಬಟ್ಟೆಯನ್ನು ಹಾಕೊಂಡು ಈ ಪೂಜೆಯನ್ನು ಮಾಡಿ, ಹನುಮಂತ ದೇವರನ್ನು ಧ್ಯಾನಿಸಿ, ಅವನಿಗೆ ಪೂಜೆ ಮಾಡಿ, ಭಕ್ತಿಯಿಂದ ಅವನ ಹೆಸರನ್ನು ಹೇಳಿ, ಖಂಡಿತವಾಗ್ಲೂ ನಿಮ್ಮ ಕೋರಿಕೆ ಈಡೇರುತ್ತೆ. ನೀವು ಆಸೆ ಪಟ್ಟವರು ವಾಪಸ್ ನಿಮ್ಮ ಹತ್ರ ಬಂದೇ ಬರ್ತಾರೆ, ನಿಮ್ಮ ಹತ್ರ ಕ್ಷಮೆ ಕೇಳಿ ಕೇಳ್ತಾರೆ, ಸರಿನಾ ಸ್ನೇಹಿತರೆ? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ನಿಮಗಿದೆಲ್ಲ ಹೆಲ್ಪ್ ಆಗಲಿ. ಖಂಡಿತವಾಗ್ಲೂ ಈ ವಿಡಿಯೋನ ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ, ಗೊತ್ತಾಯ್ತಾ? ನೀವು ನಿಮ್ಮ ಅನುಭವನ ನನಗೆ ಡೀಟೇಲ್ ಆಗಿ ತಿಳಿಸ್ಬೇಕಾಗತ್ತೆ. ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಬಂದೇ ಬರುತ್ತೆ. ಯಾವುದೇ ನಾನು ಹೇಳ್ಕೊಡೋಂಥ ಯಾವುದೇ ರೀತಿಯ ತಂತ್ರವಾದರೂ ಸರಿ, ಅದು ನಿಮ್ಮ ನಂಬಿಕೆಯ ಮೇಲೆ ನಿಂತಿರುತ್ತೆ, ಅದು ನಡೆದೇ ನಡೆಯುತ್ತೆ. ಸ್ನೇಹಿತರೆ, ಅರ್ಧಂಬರ್ಧ ಹೇಳಿಬಿಟ್ಟು ಹೋಗಬೇಡಿ ಕಾಮೆಂಟಲ್ಲಿ. ಯಾವುದೇ ವಿಷಯ ಹೇಳಿದ್ರು ನನಗೆ ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡಿ, ಸರಿನಾ? ಬೇರೆಯವ್ರಿಗೂ ಹೆಲ್ಪ್ ಆಗಲಿ ಅಂತ. ಈಗ ವಿಡಿಯೋ ನೋಡೋಕ್ಕೂ ಮುಂಚೆನೇ ಯಾರೇ ಬಂದರೂ ಕಾಮೆಂಟ್ನ ಫಸ್ಟು ಓದ್ತಾರೆ, ಸರಿನಾ? ನಮ್ಮ ಜನರ ಅಭ್ಯಾಸ ಇದು. ಕಾಮೆಂಟ್ನ ಫಸ್ಟ್ ಓದ್ಬಿಟ್ಟು ಆಮೇಲೆ ವಿಡಿಯೋ ನೋಡ್ತಾರೆ, ಏನು ಬರೆದಿದ್ದಾರೆ ಕಾಮೆಂಟಲ್ಲಿ, ಏನು ಹೇಳಿದ್ದಾರೆ, ಯಾರಿಗಾರು ಹೆಲ್ಪ್ ಆಗಿದೆಯಾ, ಈ ರೀತಿಯಲ್ಲಿ ಜನಕ್ಕೆ ಮೈಂಡ್ ಓಡ್ತಾ ಇರುತ್ತೆ. ಅವರು ಕಾಮೆಂಟನ್ನು ಫಸ್ಟ್ ಚೆಕ್ ಮಾಡ್ತಾರೆ. ಸ್ನೇಹಿತರೆ, ನಿಮಗೆ ಒಳ್ಳೇದಾಗಿದ್ದು ಬೇರೆಯವ್ರಿಗೂ ಒಳ್ಳೇದಾಗಲಿ ಅಲ್ವಾ? ಖಂಡಿತವಾಗ್ಲೂ ನೀವು ಕಾಮೆಂಟಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ, ನೀವು ಯಾವ ಕಾರಣಕ್ಕೆ ಇದನ್ನು ಬಳಸಿದ್ರಿ, ಯಾವುದರಿಂದ ಒಳ್ಳೇದಾಯಿತು, ಏನು ಮಾಡಿದ್ರಿ, ಅದನ್ನು ನೀವು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ, ಬೇರೆಯವ್ರಿಗೂ ಹೆಲ್ಪ್ ಆಗಲಿ, ಸರಿನಾ ಸ್ನೇಹಿತರೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಇದೇ ಥರ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳ ಬಗ್ಗೆ, ವಿಶೇಷ ತಂತ್ರ ರಹಸ್ಯದ ಬಗ್ಗೆ ವಿಡಿಯೋ ಬೇಕಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸರಿನಾ? ಮತ್ತು ನಾನು ಇದೇ ಥರದ ಸೂಪರ್ ಟೆಕ್ನಿಕ್ ಜೊತೆಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಕೀಪ್ ವಾಚಿಂಗ್ ಗಾಯ್ಸ್.